ಓಂ ಶಾಂತಿ. ನಾನು ಆತ್ಮ ಸ್ನೇಹ ಸಾಗರ ಶಿವತಂದೆಯ ದಿವ್ಯವಾದ ಮಡಿಲಿನಲ್ಲಿ ಸ್ನೇಹ ಸ್ವರೂಪ ಆತ್ಮ.
अभी एक सेकंड में एकदम तेज से न्यारी पावरफुल आत्मक रूप में स्थित हो। अभी एक सेकंड में मन बुद्धि द्वारा परम धाम अपने स्वीट होम में पहुंच जाओ।
ನಾನು ಆತ್ಮ ದೇಹದಿಂದ ಭಿನ್ನನಾಗಿ ಮನಸ್ಸು ಬುದ್ಧಿಯಿಂದ ಪರಮಧಾಮದಲ್ಲಿ ಸ್ನೇಹದ ಸಾಗರ ಶಿವತಂದೆಯ ಜೊತೆ ಕಂಬೈನ್ಡ್ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ. ಸ್ನೇಹದ ಸಾಗರ ಶಿವತಂದೆಯ ದಿವ್ಯವಾದ ಖಜಾನೆಯಿಂದ ಪ್ರಾಪ್ತಿಯಾಗುತ್ತಿರುವ ಅತೀಂದ್ರಿಯ ಸುಖದ ಸ್ನೇಹದ ಖುಷಿಯ ಕಿರಣಗಳು ನನ್ನನ್ನು ಭರ್ಪೂರ್ ಮಾಡುತ್ತಿದೆ. ಹಾಗೂ ಈ ಸ್ನೇಹದ ಸುಖದ ಖುಷಿಯ ಕಿರಣಗಳು ಸರ್ವ ಆತ್ಮರಿಗೂ ತಲುಪುತ್ತಿದೆ. ನಾಲ್ಕು ಕಡೆ ವಾಯುಮಂಡಲದಲ್ಲಿ ಈ ಸ್ನೇಹದ ಕಿರಣಗಳು ಹರಡುತ್ತಾ ಇದೆ. ಸೂರ್ಯ, ಚಂದ್ರ, ನಕ್ಷತ್ರ, ಗ್ರಹ ಮಂಡಲದವರೆಗೂ ಅತೀಂದ್ರಿಯ ಸುಖದ ಸ್ನೇಹದ ಖುಷಿಯ ಕಿರಣಗಳು ವ್ಯಾಪಿಸುತ್ತಾ ಇದೆ.
ಓಂ ಶಾಂತಿ.